ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಪ್ಲ್ಯಾನ್ ಏನಂದರೆ, ನಮ್ದು ರೋಡ್ ಸೌತ್ ಸೈಡ್ ಐತಿ. ಸೊ ನಾವು ಮನಿ ಯಾವ ಫೇಸ್ ಮಾಡೇವಿ ಅಂದರೆ ಈಸ್ಟ್, ಪೂರ್ವಕ್ಕೆ ನಾವು ಮನಿದ ಮೇನ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಇದು ಡುಪ್ಲೆಕ್ಸ್ ಹೌಸ್ ಮನಿ ಆಗಿರ್ತೈತಿ. ಮೂರು ಬೆಡ್ರೂಮ್ ಅದಾವೆ. ಸೊ ಕಂಪ್ಲೀಟ್ ಪ್ಲ್ಯಾನ್ ನಾವು ವಿಡಿಯೋ ವಾಚ್ ಮಾಡೋಣ. Let's get into the plan.
So welcome to the plan. ಇವತ್ತಿನ ಪ್ಲ್ಯಾನ್ ನೋಡ್ಬೋದು ನೀವು. ಇಲ್ಲೇ ಸೌತ್ ಫೇಸಿಂಗ್ ನಮ್ದು ಮೇನ್ ರೋಡ್ ಐತಿ. ಆಮೇಲೆ ಈಸ್ಟ್ ಫೇಸಿಂಗ್ ನಮ್ದು ಮೇನ್ ಡೋರ್ ಐತಿ. ಇಲ್ಲಿ ಡುಪ್ಲೆಕ್ಸ್ ಹೌಸ್ ನಾವು ಪ್ಲ್ಯಾನ್ ಹೆಂಗೆ ಮಾಡಿವಿ ಅನ್ನೋದು ಇವತ್ತು ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ಸೊ ಅಲ್ಲಿ ಅದಕ್ಕಿಂತ ನೀವು ಮುಂಚೆ ಇಲ್ಲೊಂದ್ಸಲ ಪ್ಲ್ಯಾನ್ ನೋಡ್ಕೊಂಬಿಡ್ರಿ. ಇದು ನಿಮ್ದು ಗ್ರೌಂಡ್ ಫ್ಲೋರ್ ಪ್ಲ್ಯಾನಿಂಗ್ ಆಗಿರ್ತೈತಿ. ಇದು ನಿಮ್ದು ಫಸ್ಟ್ ಫ್ಲೋರ್ ಪ್ಲ್ಯಾನ್ ಆಗಿರ್ತೈತಿ. ಇಲ್ಲಿ ನಾವು ಕಾರ್ ಪಾರ್ಕಿಂಗ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಸೊ ನಾ ಇಲ್ಲಿ ಫಸ್ಟ್ ಗ್ರೌಂಡ್ ಫ್ಲೋರ್ದು ಝೂಮ್ ಇನ್ ಮಾಡಿರ್ತೀನಿ. ನಾವು ಇಲ್ಲೇ ನೋಡಬಹುದು. ಇದು ನಮ್ದು ಗ್ರೌಂಡ್ ಫ್ಲೋರ್ ಆಗಿರ್ತೈತಿ. ಇದು ನಮ್ದು ರೋಡ್. ಇಲ್ಲಿಂದ ನಾವು ಒಳಗಡೆ ಬಂದ್ರೆ ಮೇನ್ ಗೇಟಿಂದ ಕಂಪ್ಲೀಟ್ ನಮ್ಗೆ 10 ಫೀಟ್ ಇಲ್ಲೇ, ಇಲ್ಲಿಂದ ಇಲ್ಲಿ ಉದ್ದಕ್ಕೆ ಅಗಲಕ್ಕೆ ನಮ್ಗೆ 29 ಫೀಟ್, ಅಂದ್ರೆ ಈ ಕಾಂಪೌಂಡ್ ಎಂಡಿಂದ ಈ ಕಾಂಪೌಂಡ್ ಎಂಡ್ ತನಕ ನಮ್ಗೆ 29 ಫೀಟ್ ಸಿಗ್ತೈತಿ. ಅದನ್ನು ನೀವು ಇಲ್ಲಿ ಕಾರ್ ಪಾರ್ಕಿಂಗ್ ಆಗಿ ಯೂಸ್ ಮಾಡ್ಕೋಬಹುದು. ಸಾಕಷ್ಟು ನಿಮ್ಗೆ ಇಲ್ಲೇ ಇನ್ನೂ ಜಾಗ ಉಳಿತೈತಿ. ಒಂದೆರಡು ಬೈಕ್ ಕೂಡ ನೀವು ಇಲ್ಲಿ ಪಾರ್ಕ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲೇ ಮೇನ್ ಗೇಟಿಂದ ಒಳಗಡೆ ಹೋದರೆ ನೀವು ಇಲ್ಲಿ ನೋಡ್ಬೋದು, 5 ಫೀಟ್ ನಾವು ಇಲ್ಲೇ ಜಾಗ ಬಿಟ್ಟಿರ್ತೀವಿ. ಇಲ್ಲೇ ಈ ಮನೆಯಿಂದ ಕಾಂಪೌಂಡ್ ನಡುವ ನಾವು 5 ಫೀಟ್ ಇಲ್ಲೇ ಜಾಗ ಬಿಟ್ಟಿರ್ತೀವಿ. ನೆಕ್ಸ್ಟ್ ನಾವು ಇಲ್ಲೇ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಮೇನ್ ಡೋರ್ ಕೊಟ್ಟಿರ್ತೀವಿ. ಈಶಾನ್ಯ ದಿಕ್ಕಿನೊಳಗೆ ವಾಸ್ತು ಪ್ರಕಾರ ಇದು ಕರೆಕ್ಟಾಗಿರ್ತೈತಿ. ನೀವು ಇಲ್ಲಿ ಈಶಾನ್ಯ ದಿಕ್ಕಿನೊಳಗೆ ಒಂದು ವಾಟರ್ ಟ್ಯಾಂಕ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲೇ ನೋಡೋದಾದ್ರೆ ಲಿವಿಂಗ್ ರೂಮ್ ಐತಿ ನಮ್ಗೆ. ಇಲ್ಲೇ ಲಿವಿಂಗ್ ರೂಮ್ ಸೈಜ್ ಎಷ್ಟೈತಿ ಅಂದ್ರೆ 10 ಫೀಟ್ 6 ಇಂಚ್ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ಅಗಲ ಸಿಗುತ್ತೆ. 15 ಫೀಟ್ 2 ಇಂಚ್ ನಿಮ್ಗೆ ಉದ್ದ ಸಿಗ್ತೈತಿ. ಇಲ್ಲೇ ನೀವು ಒಂದು ಡೈನಿಂಗ್ ಕೂಡ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲಿ ಮೇನ್ ಡೋರಿಂದ ಲಿವಿಂಗ್ ರೂಮ್ ಕಡೆಯಿಂದ ಹಾದು ಕಿಚನ್ನಿಗೆ ಬರೋದಾದ್ರೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಕಿಚನ್, ಅಂದ್ರೆ ಆಗ್ನೇಯ ದಿಕ್ಕೊಳಗೆ ವಾಸ್ತು ಪ್ರಕಾರ ಕಿಚನ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಸೈಜ್ ಎಷ್ಟೈತಿ ಅಂದ್ರೆ 10 ಫೀಟ್ 6 ಇಂಚ್ ಅಗಲ ಐತಿ ನಿಮ್ಗೆ. ಉದ್ದ 6 ಫೀಟ್ 10 ಇಂಚ್ ನಿಮ್ಗೆ ಉದ್ದ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಪೂಜಾ ರೂಮ್ ನೋಡೋದಾದ್ರೆ ನಾವು 5 feet 6 inch by 3 feet ನಮ್ಗೆ ಪೂಜಾ ರೂಮ್ ಇಲ್ಲಿ ಜಾಗ ಸಿಗುತ್ತೆ. ನೆಕ್ಸ್ಟ್ ನಾವಿನ್ನ ಇಲ್ಲೇ ಬೆಡ್ರೂಮ್ ನೋಡೋದಾದ್ರೆ ಲಿವಿಂಗ್ ರೂಮಿಂದ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲಿ ಬಂದ್ರೆ ನಮ್ಗೆ ಮಾಸ್ಟರ್ ಬೆಡ್ರೂಮ್ ಸಿಗ್ತೈತಿ. ಇದು 10 feet by 10 feet 4 inch ನಮ್ಗೆ ಸೈಜ್ ಐತಿ. 10 ಫೀಟ್ ಅಗಲ ಐತಿ. 10 ಫೀಟ್ 4 ಇಂಚ್ ನಮ್ಗೆ ಉದ್ದ ಸಿಗುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಸ್ಟೇರ್ ಕೇಸನ್ನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನಾವು ಸ್ಟೇರ್ ಕೇಸಿಂಗ್ ಮೇಲೆ ಹತ್ಕೊಂಡು ನಾವು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ರೊಟೇಷನ್ ಆಗ್ತೀವಿ. ಇದು ಕೂಡ ನಮ್ದು ವಾಸ್ತು ಪ್ರಕಾರ ಕರೆಕ್ಟಾಗಿ ಐತಿ. ನೀವು ಇಲ್ಲಿ ಇನ್ನೊಂದು ಗಮನಿಸ್ಬೋದು, ಇಲ್ಲಿ ಸ್ಟೇರ್ಕೇಸನ್ನು ನಾವು ಯಾವುದೇ ರೀತಿಯಿಂದ ಇಲ್ಲಿ ಎಂಟ್ರಿ ಬಂದಾಗ ನಮ್ಗೆ ಕಾಣಲಾರ್ದಂಗೆ ಇಲ್ಲೊಂದು ವಾಲ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಲಿವಿಂಗ್ ಹಾಲದ ವಾಲ್ ಆಗಿರ್ತೈತಿ ಇದು. ಸೊ ನಿಮ್ದು ಇಲ್ಲಿ ಸ್ಟೇರ್ಕೇಸ್ ಈ ವಾಲಿನ ಹಿಂದಿರೋದ್ರಿಂದ ಯಾವುದೇ ರೀತಿ ಡೈರೆಕ್ಟ್ ಇಲ್ಲಿ ಎದುರುಗಡೆ ಕಾಣಿಸ್ಕೋದಿಲ್ಲ. ನೀವು ಇಲ್ಲಿ ಬಂದು ಹತ್ತೋದ್ರಿಂದ ನಿಮ್ಗೆ ಪ್ರೈವೇಸಿ ಕೂಡ ಇರುತ್ತೆ, ಮನೆ ನಿಮ್ಗೆ ನೋಡೋಕ್ಕೂ ಚೆನ್ನಾಗಿ ಕಾಣ್ತೈತಿ. ನೆಕ್ಸ್ಟ್ ನಾವಿಲ್ಲಿ ಸ್ಟೇರ್ಕೇಸ್ಗಿಂತ ಮುಂಚೆ ಇಲ್ಲಿ ನೋಡೋದಾದ್ರೆ ಇಲ್ಲೊಂದು ನಾವು ಟಾಯ್ಲೆಟನ್ನು ಪ್ರೊವೈಡ್ ಮಾಡಿರ್ತೀವಿ. ಇದು ನಿಮ್ಗೆ ಈ ಏರಿಯಾ 3 ಫೀಟ್ ಪ್ಯಾಸೇಜ್ ನಿಮ್ಗೆ ಇಲ್ಲೇ ಐತಿ. ಅಗಲ ಇಲ್ಲಿಂದ ಇಲ್ಲಿಗೆ ನಿಮ್ಗೆ 3 ಫೀಟ್ ಸಿಗುತ್ತೆ. ಸೊ ನೀವು ಅದನ್ನು ಪ್ಯಾಸೇಜಿಂದ ಇಲ್ಲೇ ಈ ಕಾರ್ನರ್ ಒಳಗೆ ನೀವು ಬೇಕಂದ್ರೆ ಒಂದು ಸಿಂಕ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲಿಂದ ಒಳಗಡೆ ಹೋದ್ರೆ ಇಲ್ಲಿಂದ ಇಲ್ಲಿಗೆ ನಿಮ್ಗೆ 3 ಫೀಟ್ 6 ಇಂಚ್ ಜಾಗ ನಾವು ಪ್ರೊವೈಡ್ ಮಾಡಿರ್ತೀವಿ ಪ್ಯಾಸೇಜ್ಗೋಸ್ಕರ. ನೆಕ್ಸ್ಟ್ ನಾವು ಇಲ್ಲಿ ಒಳಗಡೆ ಬಂದರೆ ನಮ್ಗೆ ಇಲ್ಲೊಂದು ಬಾತ್ ಮತ್ತು ಟಾಯ್ಲೆಟ್ ಎರಡು ಸಿಗುತ್ತಿಲ್ಲ. ಇದ್ರ ಸೈಜ್ ಎಷ್ಟೈತಿ ಅಂದ್ರೆ 5 ಫೀಟ್ 9 ಇಂಚ್ ಅಗಲಕ್ಕೈತಿ, 7 ಫೀಟ್ ನಮ್ಗೆ ಉದ್ದಕ್ಕೈತಿ. ನೀವು ಇಲ್ಲಿ ನೋಡ್ಬೋದು, ನಾವು ಇಲ್ಲೇ ಹಿಂದೆ ಏನು ಆಫ್ಸೆಟ್ ಇಲ್ಲಿ 1.5 ಫೀಟ್ ಬಿಟ್ಟಿದ್ವಲ್ಲ, ಅದನ್ನು ಕೂಡ ನಾವು ಇಲ್ಲಿ ಕಂಪ್ಲೀಟಾಗಿ ಯುಟಿಲೈಸ್ ಮಾಡ್ಕೊಂಡಿರ್ತೀವಿ. ಯಾಕಂದ್ರೆ ನಾವು ಇಲ್ಲೇ ಟಾಯ್ಲೆಟ್ದು ನಮ್ಗೆ ಈಗ ಇದನ್ನ ಯೂಸ್ ಮಾಡ್ಕೊಂಡ್ರೆ ನಮ್ಗೆ ಇನ್ನೊಂದು ಸ್ವಲ್ಪ ಜಾಗ ಸಿಗುತ್ತೆ. ಇದೆಲ್ಲ ನಾವು ಈ ಕಡೆ ನಾವು ಯಾವುದೇ ರೀತಿಯಾದಂಥ ವೆಂಟಿಲೇಷನ್ ಪ್ರೊವೈಡ್ ಮಾಡಿರೋದಿಲ್ಲ, ಇದು ನಮ್ದು ಎಂಡ್ ಆಗಿರೋದ್ರಿಂದ. ಸೊ ನಾವು ಇಲ್ಲೇ ಒಂದು ಪ್ರೊವೈಡ್ ಮಾಡಿರ್ತೀವಿ ನಾರ್ತ್ ಡೈರೆಕ್ಷನ್ ಒಳಗೆ. ನೀವು ಬೇಕಂದ್ರೆ ಇಲ್ಲಿ ಒಂದು ಸ್ಮಾಲ್ ವೆಂಟಿಲೇಷನ್ 1 ಫೀಟ್ ಇದ್ದು ನೀವು ಇಲ್ಲೇ ಪ್ರೊವೈಡ್ ಮಾಡ್ಕೋಬಹುದು ಬೇಕಂದ್ರೆ, ಇಲ್ಲಾಂದ್ರೆ ಇದು ಇನಫ್ ನಮ್ಗೆ ಸಾಕಾಗ್ತೈತಿ. ನೆಕ್ಸ್ಟ್ ನಾವು ಇಲ್ಲೇ ಸ್ಟೇರ್ಕೇಸ್ ನೋಡೋದಾದ್ರೆ ಇಲ್ಲಿ ಮೇಲ್ಗಡೆ ಬರ್ತೇವೆ ನಾವು. ಮೇಲ್ಗಡೆ ಬಂದ ತಕ್ಷಣ ನಾವು ಈ ಫಸ್ಟ್ ಫ್ಲೋರಿಗೆ ಜಾಯಿನ್ ಆಗ್ತೀವಿ. ಅದರದ್ದು ಒಂದ್ಸಲ ಪ್ಲ್ಯಾನ್ ಕಂಪ್ಲೀಟ್ ಆಗಿ ನೋಡಿಬಿಡೋಣ. ಇಲ್ಲಿ ನಿಮ್ದು ಕಂಪ್ಲೀಟ್ ಪ್ಲ್ಯಾನ್ ಐತಿ. ಇದು ನಿಮ್ದು ಫಸ್ಟ್ ಫ್ಲೋರ್ ಪ್ಲ್ಯಾನ್. ನಾವಂದ್ರೆ ಇಲ್ಲಿ ಕೆಳಗಿಂದ ಇಲ್ಲಿ ಮೇಲ್ಗಡೆ ಬಂದಾಗ ಈ ಪೋರ್ಷನಿಗೆ ನಾವು ಇಲ್ಲೇ ಜಾಯಿನ್ ಆಗ್ತೀವಿ ಮೇಲ್ಗಡೆ ಫಸ್ಟ್ ಫ್ಲೋರ್ ಒಳಗೆ. ನೆಕ್ಸ್ಟ್ ಇಲ್ಲಿಂದ ನಾವು ಮುಂದ್ಗಡೆ ಬಂದ್ರೆ ಜೂಮ್ ಇನ್ ಮಾಡತ್ತೀನಿ ಈಗ. ಸೊ ಕಂಪ್ಲೀಟ್ ಆಗಿ ಪ್ಲ್ಯಾನ್ ಕಾಣ್ತೈತಿ. ಇಲ್ಲೇ ನೋಡ್ಬೋದು ನೀವು, ಇಲ್ಲೊಂದು ನಾವು ಮಾಸ್ಟರ್ ಬೆಡ್ರೂಮ್ನ ಇಲ್ಲೇ ಕೊಟ್ಟಿರ್ತೀವಿ. ಮಾಸ್ಟರ್ ಬೆಡ್ರೂಮ್ ಸೈಜ್ ನಿಮ್ಗೆ again 10 feet by 10 feet 4 inch, ಅಂದ್ರೆ ಅಗಲ 10 ಫೀಟ್ 10 ಫೀಟ್ 4 ಇಂಚ್ ನಿಮ್ಗೆ ಉದ್ದ ಸಿಗುತ್ತೆ. ನೆಕ್ಸ್ಟ್ ನಾನು ಕಂಪ್ಲೀಟ್ ಬಾಲ್ಕನಿಗೆ ಇಲ್ಲೆಲ್ಲ ಪ್ರೊವೈಡ್ ಮಾಡಿರ್ತೀನಿ, ಅದನ್ನ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಬಿಫೋರ್ that ನಾವು ಇಲ್ಲಿ ಇನ್ನೊಂದು ಬೆಡ್ರೂಮ್ ನಾವು ಇಲ್ಲಿ ಗೆಸ್ಟ್ ಬೆಡ್ರೂಮ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಸೈಜ್ ನಿಮ್ಗೆ 10 ಫೀಟ್ 6 ಇಂಚ್ ಅಗಲ, 10 ಫೀಟ್ 4 ಇಂಚ್ ನಿಮ್ಗೆ ಉದ್ದ ಸಿಗುತ್ತೆ. ಇದಕ್ಕೂ ಕೂಡ ನಾವು ಬಾಲ್ಕನಿ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ನಾವು living room 10 feet 6 inch by 15 feet 2 inch ನಮ್ಗೆ ಕಂಪ್ಲೀಟ್ ಇಲ್ಲೊಂದು ಲಿವಿಂಗ್ ರೂಮ್ ಸಿಗ್ತೈತಿ. ಇಲ್ಲಿ ನಮ್ಗೆ ಬಾಲ್ಕನಿ ಆಕ್ಸೆಸ್ ಮಾಡಂಗೆ ನಾವು ಪ್ರೊವೈಡ್ ಮಾಡಿರ್ತೀವಿ. ಬಿಫೋರ್ that ನಾವಿಲ್ಲೇ ಒಂದು ಕಾಮನ್ ಟಾಯ್ಲೆಟ್ ಮತ್ತು ಬಾತ್ ಅಟ್ಯಾಚ್ ಬಾತ್ ಇಲ್ಲಿ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನಮಗೆ 5 ಫೀಟ್ 9 ಇಂಚ್ ಅಗಲ, 7 ಫೀಟ್ ಉದ್ದ ಸಿಗುತ್ತೆ. ಹಾಗೆ ನಾವು ಇಲ್ಲೇ ಬಾಲ್ಕನಿ ನೋಡೋದಾದ್ರೆ ಮಾಸ್ಟರ್ ಬೆಡ್ರೂಮಿಗೆ ಇಲ್ಲೇ ನಾವು ಕಂಪ್ಲೀಟಾಗಿ ಇದೇನೈತಲ್ಲ, ಇದು ನಿಮ್ದು ಪಾರ್ಕಿಂಗ್ ಅಂತ ಇರೋದು, ಇದು ನಿಮ್ದು ಬಾಲ್ಕನಿ ಇದೆ.
ಸೊ ಇಲ್ಲಿ ಬಾಲ್ಕನಿ ನಾವು ಕಂಪ್ಲೀಟಾಗಿ ಆಕ್ಸೆಸ್ ಮಾಡ್ಕೋಬೋದು. 29 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ, 10 ಫೀಟ್ ಉದ್ದ ನಿಮ್ಗೆ ಬಾಲ್ಕನಿ ಸಿಗ್ತೈತಿ ಈ ಬೆಡ್ರೂಮಿಗೆ, ಮಾಸ್ಟರ್ ಬೆಡ್ರೂಮಿಗೆ. ನೀವು ಇಲ್ಲೇ ವಿಂಡೋ ಹಚ್ಕೋಬೋದು, ಬೇಡ ಅಂತಂದ್ರೆ ಒಂದು ಗ್ಲಾಸ್ ಡೋರ್ ಕೂಡ ನೀವು ಇಲ್ಲಿ ಪ್ರೊವೈಡ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಗೆಸ್ಟ್ ಬೆಡ್ರೂಮಿಗೂ ಕೂಡ ನಾವು ಬಾಲ್ಕನಿ ಎಕ್ಸೆಸ್ ಮಾಡ್ಕೊಳಂಗೆ ಪ್ಲ್ಯಾನ್ ಮಾಡಿರ್ತೀವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂಡ ನಾವು ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಪಕ್ಕ ನಮ್ಗೆ ಇಲ್ಲಿ ವಿಂಡೋ ಇರುತ್ತೆ. ಸೊ ನಮ್ಗೆ ಇವೆರಡು ಬೇಡ ಅಂದರೆ ಇಲ್ಲೊಂದು ಗ್ಲಾಸ್ ಡೋರನ್ನು ನಾವು ದೊಡ್ಡದಾಗಿ ಪ್ರೊವೈಡ್ ಮಾಡ್ಕೋಬಹುದು. ಇಲ್ಲಿಂದ ನೀವು ಬಾಲ್ಕನಿ ಕಂಪ್ಲೀಟಾಗಿ ನೋಡೋದಾದ್ರೆ ಝೂಮ್ ಔಟ್ ಮಾಡ್ತೀನಿ. ಸೊ ನೀವು ಇಲ್ಲಿ ಬಾಲ್ಕನಿ ನೋಡೋದಾದ್ರೆ ನಿಮಗೆ 5 ಫೀಟ್ ಅಗಲ ಐತಿ, 39 ಫೀಟ್ ಈ ಎಂಡಿಂದ ಈ ಎಂಡಿಗೆ ನಮ್ಗೆ ಬಾಲ್ಕನಿ ಕಂಪ್ಲೀಟಾಗಿ ಸಿಗ್ತೈತಿ. ಸೊ ನೀವು ಇದನ್ನು ಇಲ್ಲಿಂದ ಬಂದು ಇಲ್ಲೆಲ್ಲ ನೀವು ಆರಾಮಾಗಿ ಬಾಲ್ಕನಿ ಇದನ್ನೆಲ್ಲ ಕಂಪ್ಲೀಟ್ ಆಕ್ಸೆಸ್ ಮಾಡ್ಕೋಬೋದು. ಇದೇ ಥರ ನಿಮ್ಗೆ ಲಿವಿಂಗ್ ರೂಮ್ಗೂ ಕೂಡ ಸೇಮ್ ಇಲ್ಲೊಂದು ಡೋರ್ ಪ್ಲೇಸ್ ಮಾಡಿರ್ತೀವಿ. ನಿಮಗೂ ಇಲ್ಲಿ ಬೇಕಂದರೆ ನಾರ್ಮಲ್ ಡೋರ್ ಪ್ಲೇಸ್ ಮಾಡ್ಕೋಬೋದು, ಅಥವಾ ನೀವು ಬೇಡ ಅಂದರೆ ಗ್ಲಾಸ್ ಡೋರ್ನ ಇಲ್ಲೇ ನಾವು ಕೊಡ್ಬೋದು. ಸೊ ಇಲ್ಲಿ ಕೂಡ ನಮಗೆ ಕಂಪ್ಲೀಟಾಗಿ ಬಾಲ್ಕನಿ ನಾವು ಆಕ್ಸೆಸ್ ಮಾಡ್ಬೋದು. ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನಿಮ್ಗೆ ಪ್ಲ್ಯಾನ್ ಲೈಕ್ ಆಗಿದ್ದರೆ ಶೇರ್ ಮಾಡಿರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇದೇ ರೀತಿ ಡೈಲಿ ಒಂದು ಹೊಸ ಹೊಸ ಪ್ಲ್ಯಾನ್ ನಾನು ಅಪ್ಲೋಡ್ ಮಾಡ್ತಿರ್ತೀನಿ, ಆದಷ್ಟು ನೋಡಿರಿ, ಇದನ್ನು ಯೂಸ್ ಮಾಡಿಕೊಳ್ರಿ. ನಿಮ್ಗೆ ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಸೈಜಿನ ಪ್ಲ್ಯಾನ್ ಬೇಕಾಗಿದ್ದರೆ ಕಾಮೆಂಟ್ ಮಾಡಿರಿ, ನಾನು ಅದನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So this is it for today. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಒಂದೊಂದು ಹೌಸ್ ಪ್ಲ್ಯಾನ್ಸ್ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಡೂಪ್ಲೆಕ್ಸ್ ಹೌಸ್ ಪ್ಲ್ಯಾನ್ಸ್ ಸೀರೀಸ್ ನಡೆಯತೈತಿ. ಸೊ ನಾನು ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿರಿ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.